ಜೈ ಹಿಂದ್, ಜೈ ಕರ್ನಾಟಕ. Veranda Race ಗೆ ಸ್ವಾಗತ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಂಜುನಾಥ್. ಇವತ್ತಿನ ಒಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನಪ್ಪಾ ಅಂತಂದ್ರೆ, ಈ ಸುದೀರ್ಘವಾಗಿ ಒಂದು ವಾರದಿಂದ ನೀವು ನೋಡ್ತಾ ಇರುವಂತಹ ಯಾವುದೇ ಸಾಮಾಜಿಕ ಜಾಲತಾಣದಲ್ಲಿ ನೀವು ಎಲ್ಲಿ ನೋಡಿದರೂ ಸಹ ಏನಂತಂದ್ರ ಆ ಒಂದು ದುರ್ಘಟನೆ, ಆ ಒಂದು ಕಣ್ಣಿಗೆ ಕಟ್ಟುವಂತ ಆ ಕಣ್ಣೀರಿನ ಒಂದು ದುಃಖದ ಒಂದು ಸಂಗತಿ, ಅದುವೇ ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ ಐದು ಅಂದರೆ ಕಳೆದ ವಾರ ಮಂಗಳವಾರ ದಂದು ನಡೆದಿರ್ತಕ್ಕಂಥ ಆ ಒಂದು ದುರ್ಘಟನೆ, ಪಹಲ್ಗಾಮ್ ದುರ್ಘಟನೆ. ನಾವು ಬರೀ ಜಸ್ಟ್ ಮೊಬೈಲ್ ಆನ್ ಮಾಡಿದ್ರೆ ಸಾಕು ಸ್ನೇಹಿತರೆ, ಬರೀ ಆ ಸಾವು ನೋವು ಗುಂಡಿನ ಸಪ್ಪಳ, ಆ ದುರ್ಘಟನೆಯನ್ನ ನಾವು ಬರೀ ಮೊಬೈಲ್ ಅಲ್ಲಿ ನೋಡಿದ್ರೆ ನಮ್ಗೆ ಎಷ್ಟು ದುಃಖ ನೋವು ಆಗ್ಬೇಕಾದ್ರೆ, ಪಾಪ ಅಲ್ಲಿ ಕಳ್ಕೊಂಡಿರ್ತಕ್ಕಂಥ ಆ ಕುಟುಂಬಸ್ಥರು, ಅಲ್ಲಿರ್ತಕ್ಕಂಥ ಅದ್ ಅದನ್ನ ಕಣ್ಣಾರೆ ನೋಡಿದವರು, ಅದ್ರ ಕಣ್ಣ ಮುಂದೆನೆ ಶೂಟ್ ಮಾಡಿ ಕಣ್ಣೆದುರನೆ ಗುಂಡಿಟ್ಟು ಕೊಂದಿರ್ತಕ್ಕಂಥ ಆ ಕಣ್ಣೆದುರೇ ನೋಡಿರ್ತಕ್ಕಂಥ ಅವ್ರಿಗೆ ಹೆಂಗಾಗಿರಬಾರ್ದು? ಯಾರ್ರೀ ಇವರೆಲ್ಲ? ಯಾರಿಗೆ ಅವ್ರಿಗೆ ಹಕ್ಕು ಕೊಟ್ಟಿದ್ದು ಗುಂಡಾರಿಸಿ ಸಿಕ್ಕ ಸಿಕ್ಕ ಅವ್ರನ್ನ ಕೊಲ್ಲಂತ ಹೇಳಿದ್ದವ್ರು ಯಾರು? ಹಾಗಾದ್ರೆ ಇವರೆಲ್ಲ ಯಾರ್ರೀ? ಯಾವ ಕಾರಣಕ್ಕಾಗಿ ಭಾರತ ದೇಶದಲ್ಲಿ kashmir ದಲ್ಲಿ ಗುಂಡಿಟ್ಟು ಕೊಲ್ಲಬೇಕಾದ್ರೆ ಯಾರಿಗೆ ಅವ್ರಿಗೆ ಅಧಿಕಾರ ಕೊಟ್ಟಿದ್ದು? ಸ್ನೇಹಿತರೆ, ನಿಮಗೆ ಹೇಳುದಿಷ್ಟೇ ಏನಂತಂದ್ರ, ಈ ಒಂದು ಸಣ್ಣ ಶಾರ್ಟ್ ಸಂಚಿಕೆ ಮೂಲಕ ನಿಮ್ಗ ತಿಳಿಯಪಡಿಸುವುದು ಏನಂತಂದ್ರ, ಈ ಒಂದು ಕೃತ್ಯಗಳು ಈಗಿನ ಈಗೇನು ನಡೆದಿಲ್ರಿ. ಈಗ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆರಡು ಈ ಒಂದು ಸಂದರ್ಭದಲ್ಲಿ ನಡೆದಿಲ್ಲ. ಇಂಥ ದುರ್ಘಟನೆಗಳು ಸುಮಾರು ವರ್ಷಗಳಿಂದ, ಸುಮಾರು ಅರವತ್ತು ಎಪ್ಪತ್ತು ಸ್ವಾತಂತ್ರ್ಯಕ್ಕಿಂತ ಪೂರ್ವದಿಂದಲೂ ನಡೆಯುತ್ತಲೇ ಬಂದಿವೆ. ಈಗಲಾದ್ರೂ ಏನ್ ನಮ್ಮ ಭಾರತ ದೇಶ, ಈ ಒಂದು ನಮ್ಮ ಸರ್ಕಾರ, ಭಾರತ ಸರ್ಕಾರ, ನಮ್ಮ ದೇಶ, ನಾವೆಲ್ಲರೂ ಕೂಡಿ ನಮ್ಮ ದೇಶವನ್ನ, ನಮ್ಮ ಆ ಒಂದು ಗಡಿ ಭಾಗಗಳನ್ನ, ನಮ್ಮ ದೇಶವನ್ನ ರಕ್ಷಿಸ್ಕೋಬೇಕಾದ್ರೆ ಈಗಲಾದ್ರೂ ಭಾರತ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಈ ಒಂದು ಉಗ್ರವಾದಿಗಳು, ಬಂಡುಕೋರರು, ಅದೆಷ್ಟೋ ಅಮಾಯಕತ್ವ ಜನರ ಪ್ರಾಣಗಳನ್ನು ತಿಂದಿರ್ತಕ್ಕಂಥವ್ರು, ರಕ್ತಪಾತವನ್ನು ಮಾಡಿರ್ತಕ್ಕಂಥವ್ರು, ಎಂಥವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ಹುಡುಕಿ ಹುಡುಕಿ ಕೊಲ್ಲಲೇಬೇಕು, ಎಂಥವ್ರನ್ನ ಬುಡ ಸಮೇತ ಕಿತ್ತಾಕ್ಬೇಕು. ಇನ್ನೊಮ್ಮೆ ಭಾರತ ದೇಶದ ಒಬ್ಬ ಪ್ರಜೆ ಮೇಲೆ ಬಂದೂಕು ಎತ್ತುದಿರ್ಲಿ, ಭಾರತದ ಒಳಗೆ ಬರಬೇಕಾದ್ರೂ ನಡುಗು ನಡುಗು ಹುಟ್ಟಾಕ್ಬೇಕ್ರಿ.
ಆ ಕಾರಣಕ್ಕಾಗಿ ಈ ಸಂಚಿಕೆ ಮೂಲಕ ನಾನು ಬರ್ತಾ ಇದ್ದೀನಿ. ಈ ಸಂಚಿಕೆ ಒಳಗ ನಿಮ್ಗ ಈ ಮೂಲಕ ನಾನು ಈ ಟೆರರಿಸ್ಟ್, ಈ ಭಯೋತ್ಪಾದಕರು, ಉಗ್ರವಾದಿಗಳು, ಬಂಡುಕೋರರು ಎಷ್ಟರ ಎಷ್ಟರ ಮಟ್ಟಿಗೆ ಎಷ್ಟು ಜನರನ್ನ ಬಲಿ ತಗೊಂಡಿದ್ದಾರೆ. ಹಾಗಾದ್ರೆ ಈ ಸಂಚಿಕೆ ಮೂಲಕ ನಾನು ತಿಳಿಯಪಡಿಸುವುದೇನೆಂದ್ರ, ಈ ಸಂಚಿಕೆ ಮೂಲಕ ನಿಮಗೆಲ್ಲರಿಗೂ ಒಂದು ವಿಶೇಷವಾದಂತ ಈ ಒಂದು ದುರ್ಘಟನೆಗಳು, ಭಾರತದಲ್ಲಾಗಿರ್ತಕ್ಕಂಥ ಅನೇಕ ದುರ್ಘಟನೆಗಳ ಕುರಿತು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ ಸ್ನೇಹಿತರೆ. ದಯವಿಟ್ಟು ಈಗಲಾದರೂ ಇದು ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ, ಪ್ರತಿಯೊಬ್ಬ ಪ್ರಜೆ, ಸಣ್ಣ ಮಗು ಇವತ್ತು ಏನು ಆರನೇ ತರಗತಿ ಹೋಗ್ತಾ ಇದ್ದಾನಲ್ಲ, ಸಾರಿ ಆರು ವರ್ಷದ ಒಂದನೇ ತರಗತಿ ಹೋಗುವಂತ ಪ್ರತಿಯೊಬ್ಬ ಮಗುವಿಗೂ ಈ ವಿಷಯ ಗೊತ್ತಿರಲೇಬೇಕ್ರಿ. ಯಾಕಂದ್ರೆ ಭಾರತ ದೇಶ, ಹಿಂದೂಸ್ತಾನ್, ಇಂಡಿಯಾ, ಇದು ನಮ್ಮ ದೇಶ. ಈ ದೇಶಕ್ಕಾಗಿ ನಾವೆಲ್ಲರೂ ಸುಖ, ಶಾಂತಿ, ಸ್ವಾತಂತ್ರ್ಯವಾಗಿರ್ಬೇಕಂತೇಳಿ ಅದೆಷ್ಟೋ ಜನ ಪ್ರಾಣಗಳನ್ನು ಕಳ್ಕೊಂಡಿದ್ದಾರೆ. ಈಗಲೂ ಸಹ ಇಂಥ ಟೆಕ್ನಾಲಜಿ, ಇಂಥ ಮುಂದುವರಿದ, ಇಂಥ ಒಂದು ಅತ್ಯಾಧುನಿಕ ಆಧುನಿಕ ಜಗತ್ತಿನಲ್ಲಿಯೂ ಸಹ ಈ ರೀತಿಯಾಗಿ ಬರ್ಬರ್ ಹಾಡು ಹಗಲಲ್ಲೇ ಗುಂಡಿಟ್ಟು ಕೊಲ್ತಾರಂದ್ರೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದು? ಎಸ್, ಹಾಗಾದ್ರ ಈ ಒಂದು ಸಂಚಿಕೆ ಮೂಲಕ ನಿಮಗ ಈ ಟೆರರಿಸ್ಟ್ ಭಾರತ ದೇಶ ಮತ್ತು ಈ ಟೆರರಿಸ್ಟ್ಗಳಿಗೆ ತವರು ನಾಡು ಆಗಿರ್ತಕ್ಕಂಥ ಪಾಕಿಸ್ತಾನ್, ಇದರ ಕುರಿತು ನಮ್ಮ ದೇಶದ ಮೇಲೆ ಆಗಿರ್ತಕ್ಕಂಥ ಇಂಡಿಯಾ ಪಾಕಿಸ್ತಾನ್ ನಮ್ಮ ದೇಶದ ಮೇಲೆ ಆಗಿರ್ತಕ್ಕಂಥ ಆ ಘಟನಾವಳಿಗಳು ನಿಮ್ಮ ಕಣ್ಣ ಮುಂದೆ ನಾನು ತರಲು ಇಚ್ಛೆ ಪಡಿಸುತ್ತೇನೆ. ಆಗಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಪಾಕಿಸ್ತಾನ್ ಭಾರತವನ್ನು ಬಿಟ್ಟು ಸ್ವಾತಂತ್ರ್ಯ ಪಡೆಯಿತು. ಎಂದಿನಂತೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತ ಏಳರಂದು ಭಾರತ ಸ್ವಾತಂತ್ರ್ಯ ಪಡೆಯುವ ಆ ಒಂದು ಸುವರ್ಣ ಮಹೋತ್ಸವದಲ್ಲಿ, ಆ ಒಂದು ಅತ್ಯಾಧುನಿಕ ಒಂದು ಆ ದಿನದಂದು ಸ್ವಾತಂತ್ರ್ಯ ಆಚರಿಸಬೇಕಾದ್ರೆ ಈ ಪಾಕಿಸ್ತಾನದ ಪಂಜಾಬಿಗಳು ಸುಮಾರು ಮೂರು ಸಾವಿರ ಹಿಂದೂ ಪಂಜಾಬಿಗಳನ್ನು ಚಿತ್ರಹಿಂಸೆ ಕೊಟ್ಟು ರುಂಡಗಳನ್ನ ಕತ್ತರಿಸಿ ಲಾಹೋರ್ನಿಂದ ಬಾಂಬೆಗೆ ಬರುವ ಟ್ರೈನ್ಗೆ ಕಟ್ಟು ಕಳಿಸಿದ್ರಿ. ಹೆಣಗಳನ್ನ ಕಟ್ಟಿ ಮುಂಬೈಗೆ ಕಳಿಸಿದ್ರು. ಇದು ಮೊದಲನೇ ಆರಂಭದ ಘಟನೆ ರೀ. ಸ್ವಾತಂತ್ರ್ಯ ಸಿಗುವಾಗಲೇ ಸ್ಟಾರ್ಟ್ ಆಗಿದ್ರಿ ಇದು. ಇನ್ನೂ ಸ್ವಾತಂತ್ರ್ಯ ಆಚರಣೆನೇ ಮಾಡಿಲ್ಲ, ಬಾಂಬೆಗೆ ರಕ್ತಪಾತವಾಗಿ ಕಳಿಸಿದ್ರು. ಇದಾದ ನಂತರ ಹತ್ತೊಂಬತ್ತು ನೂರ ನಲವತ್ತ ಎಂಟರಲ್ಲಿ ಕಾಶ್ಮೀರವನ್ನ ಸಂಪೂರ್ಣವಾಗಿ ಆಕ್ರಮಿಸ್ಕೋಬೇಕಂತ ಪ್ಲಾನ್ ಮಾಡಿದ್ರು. ಆಗಿನ ಸಂದರ್ಭದಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದೇ ಆದ್ರೂ ಕೆಲವು ಪ್ರಾಂತಗಳು ಏನಂತಂದ್ರ ಪಾಕಿಸ್ತಾನಕ್ಕೆ ಸೇರಬಹುದು, ಇಲ್ಲ ಭಾರತಕ್ಕಾದ್ರೂ ಸೇರಬಹುದು, ಇಲ್ಲ ಅಂದ್ರೆ ಸ್ವತಂತ್ರವಾಗಿರಬಹುದು. ಆ ಸಂದರ್ಭದಲ್ಲಿ ಕಾಶ್ಮೀರದ ರಾಜ ಮಹಾರಾಜ ಹರಿಸಿಂಗ ನಾನು ಯಾವುದಕ್ಕೂ ಸೇರುವುದಿಲ್ಲ ಅಂತೇಳಿ ಸ್ವತಂತ್ರವಾಗಿದ್ರಿ. ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಬಂಡುಕೋರರು, ಪಾಕಿಸ್ತಾನದ ಮಿಲಿಟರಿ ಇವೆರಡೂ ಸೇರಿಕೊಂಡು ಭಾರತದ ಮೇಲೆ ಅಟ್ಯಾಕ್ ಮಾಡಲು ಬಂದಾಗ, ಕಾಶ್ಮೀರವನ್ನು ಆಕ್ರಮಿಸಿಕೊಂಡಾಗ ಆ ಸಂದರ್ಭದಲ್ಲಿ ಮಹಾರಾಜ ಹರಿಸಿಂಗ ಭಾರತದ ಸೇನೆಯ ನೆರವನ್ನು ಕೋರಿದ. ಆ ನೆರವನ್ನು ಕೋರಿದ್ದರಿಂದ ಭಾರತದ ಸೇನೆ ಹೋಗಿ ಪಾಕಿಸ್ತಾನದ ಸೇನೆಯನ್ನು ಧೂಳು ಧೂಳಿ ಎಬ್ಬಿಸಿ ಪುಡಿ ಪುಡಿ ಮಾಡಿ ನಾಚಿಗೆಟ್ಟು ಸೋತು ಹೋಗಿರ್ತಕ್ಕಂಥ ಪಾಕಿಸ್ತಾನ ಓಡಿ ಹೋತ್ರಿ. ಅಲ್ಲಿ ಗೆದ್ದೆವು ಹತ್ತೊಂಬತ್ತು ನೂರ ನಲವತ್ತೆಂಟು ಫಸ್ಟ್. ಅದಾದ ನಂತರ ಹತ್ತೊಂಬತ್ತು ನೂರ ಅರವತ್ತ ಎರಡರಲ್ಲಿ ಇಂಡಿಯಾ ಚೀನಾ ಯುದ್ಧ ಆತ್ರಿ. ಅದರಲ್ಲೇ ಇನ್ನು ಭಾರತ ಚೇತರಿಸಿಕೊಳ್ಳುವ ಸಂದರ್ಭದಲ್ಲಿತ್ತು. ಅಂತದ್ರಲ್ಲಿ ಹತ್ತೊಂಬತ್ತು ನೂರ ಅರವತ್ತ ಐದರಲ್ಲಿ ಇಂಡಿಯಾ ಪಾಕಿಸ್ತಾನ್, ಪಾಕಿಸ್ತಾನದ ಬಂಡುಕೋರರ ಜೊತೆಗೆ ಪಾಕಿಸ್ತಾನ ಸೇನಾ ಕಾಶ್ಮೀರದ ಕಡೆ ನುಗ್ಗಿ ನುಸುಳಿ ಬಂತ್ರಿ. ಈ ಸಂದರ್ಭದಲ್ಲಿ ಭಾರತದ ಪ್ರಧಾನಿಯಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಸೈನ್ಯ ಸಮೇತ ಹೋಗಿ ಪಾಕಿಸ್ತಾನ ಸೈನ್ಯವನ್ನ ಪುಡಿ ಪುಡಿ ಮಾಡಿ ಸೈನ್ಯವನ್ನು ಹಿಮ್ಮೆಟ್ಟಿಸಲಾತು. ಸೋತ ಮುಖಭಂಗ ನಾಚಿಗೇಡಿ ಪಾಕಿಸ್ತಾನ ತಾಸ್ಕೆಂಟ್ ಒಪ್ಪಂದದ ಮೂಲಕ ಹೀನಾಯವಾಗಿ ಸೆರೆ ಸೆರೆಯಾಯಿತು, ಒಪ್ಪಂದ ಮಾಡಿಕೊಂಡಿತು. ಇದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಅಂದ್ರೆ ಈಗಿನ ಬಾಂಗ್ಲಾ ಇವೆರಡರ ನಡುವೆ ಯುದ್ಧ ನಡೀತು. ಈ ಯುದ್ಧದಲ್ಲಿ ಭಾರತ ಪೂರ್ವ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಸಮರವನ್ನು ಸಾರಿತು. ಈ ಯುದ್ಧ ಸಮರದ ಪ್ರಯುಕ್ತವಾಗಿ ಭಾರತ ದೇಶ ಸುಮಾರು ತೊಂಬತ್ತ್ ಮೂರು ಸಾವಿರ ಪಾಕಿಸ್ತಾನ ಸೆರೆ ಸೈನಿಕರನ್ನ ಸೆರೆ ಹಿಡಿದ್ರಿ. ತೊಂಬತ್ಮೂರು ಸಾವಿರ ಪಾಕಿಸ್ತಾನ ಸೈನಿಕರು ಸೆರೆಯಾದರು. ಅಂಡ್ ಐದು ಸಾವಿರಕ್ಕಿಂತ ಚದರ ಕಿಲೋಮೀಟರ್ ಪ್ರದೇಶವನ್ನ ಭಾರತ ಆಕ್ರಮಿಸಿಕೊಂಡಿತು. ಈ ಸಂದರ್ಭದಲ್ಲಿಯೂ ಸಹ ಪಾಕಿಸ್ತಾನದ ಅಧ್ಯಕ್ಷ ಜುಲ್ಫಿಕರ್ ಅಲಿ ಭುಟ್ಟೋ ಹೀನಾಯವಾಗಿ ಬಂದು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಶಿಮ್ಲಾದಲ್ಲಿ ನಡೆದ ಒಪ್ಪಂದ, ಶಿಮ್ಲಾ ಒಪ್ಪಂದದಲ್ಲಿ ಭಾರತದ ಪ್ರಥಮ ಪ್ರಧಾನಿ, ಮಹಿಳಾ ಪ್ರಧಾನಿ ಮಿಸ್ ಇಂದಿರಾ ಗಾಂಧಿಯವರ ಮತ್ತು ಜಲ್ ಜುಲ್ಫಿಕರ್ ಅಲಿ ಭುಟ್ಟೋ ಇವರಿಬ್ಬರ ನಡುವೆ ನಡೆದ ಒಪ್ಪಂದವೇ that is Shimla ಒಪ್ಪಂದ. ವೆರಿ ಸಿಂಪಲ್ ಶಿಮ್ಲಾ ಒಪ್ಪಂದ.
ಗೆದ್ದ ಪ್ರದೇಶಗಳನ್ನು ಮರಳಿ ಕೊಡುವುದು, ಸೆರೆ ಹಿಡಿದ ಸೈನಿಕರನ್ನ ವಿನಿಮಯ ಮಾಡಿಕೊಳ್ಳುವುದು. ಎರಡು ರಾಷ್ಟ್ರಗಳು ಯಾವುದೇ ಯುದ್ಧವಾಗಲಿ ಏನು ಘೋಷಣೆ ಮಾಡುವಂತಿಲ್ಲ, ಶಾಂತಿ ಒಪ್ಪಂದದ ಮೂಲಕ ಬಗೆಹರಿಸಿಕೊಳ್ಳಬೇಕು. ನೆಕ್ಸ್ಟ್, ಗಡಿ ಪ್ರಾಂತದಲ್ಲಿರ್ತಕ್ಕಂಥ ಎಲ್ಲ ಸೇನೆಯನ್ನ ಹಿಂಪಡೆದುಕೊಳ್ಳಬೇಕು. ನೆಕ್ಸ್ಟ್ ಫೋರ್ತ್ ಪಾಯಿಂಟ್, ಯಾವುದೇ ರಾಷ್ಟ್ರದಲ್ಲಿ ಮೀನ್ಸ್ ಉಭಯ ರಾಷ್ಟ್ರಗಳಲ್ಲಿ ಆಂತರಿಕ ವ್ಯವಹಾರಗಳಲ್ಲಿ ಯಾವ ರಾಷ್ಟ್ರವು ತಲೆ ಹಾಕಕೂಡದು ಎಂಬ ಒಪ್ಪಂದವನ್ನು ಮಾಡಿಕೊಂಡ್ರು. ಇದಾದ ನಂತರ ನಿಮಗೆಲ್ಲರೂ ಗೊತ್ತಿದ್ದಾಗೆ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ನಾಲ್ಕನೇದ್ರಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಸಿಯಾಚಿನ್ ಸಿಯಾಚಿನ್ ಮೇಲೆ ಆಕ್ರಮಣ ಮಾಡಿದಾಗ ಬ್ರಿಟಿಷ್ ಸಾರಿ ಭಾರತೀಯ ಸೇನೆಯು ನೇರವಾಗಿ ಸಿಯಾಚಿನ್ ಮೇಲೆ ಅಟ್ಯಾಕ್ ಮಾಡಿ ಆಪರೇಷನ್ ಮೇಘದೂತ ಎಂಬ ಆಪರೇಷನ್ ಮೇಘದೂತದ ಮೂಲಕ ಬ್ರಿಟಿಷ್ ಸೈನ್ಯವನ್ನು ಹಿಂಬಾಲಿಸಿ ಹೊಡೆದಾಕಿದ್ರು. ಸಾರಿ ಪಾಕಿಸ್ತಾನ ಸೈನಿಕರನ್ನ ಹಿಂಬಾಲಿಸಿ ಹೊಡೆದಾಕಿದ್ರು. ಇದಾದ ನಂತರ ನಿಮಗೆಲ್ಲರೂ ಗೊತ್ತಿದ್ದ ಹಾಗೆ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಕಾರ್ಗಿಲ್ ಯುದ್ಧದಲ್ಲಿ ಆಪರೇಷನ್ ವಿಜಯ ಮೂಲಕ ಭಾರತ ಸೇನೆಯು ಆ ಪಾಕಿಸ್ತಾನ ಸೈನ್ಯವನ್ನು ಹಿಂಗ ಉಡಾಯಿಸಿದ್ರಂದ್ರೆ ಇಷ್ಟಾದ್ರೂ ಬುದ್ಧಿ ಬರಲಿಲ್ಲ. ಇದಾದ ನಂತರ ಅಷ್ಟೇ ಬಿಡ್ಲಿಲ್ರಿ, ಇನ್ನು ಬರೇ ಇನ್ನು ಯುದ್ಧಕ್ಕೆ ಬಂದ್ರೆ ಕೆಲಸ ಆಗುದಿಲ್ಲ, ಭಾರತದ ಜೊತೆ ನಾವು ಗೆಲ್ಲಕ್ಕಾಗುದಿಲ್ಲ ಅಂತೇಳಿ ರಣ ಹೇಳಿ ಪಾಕಿಸ್ತಾನ ಕೊನೆಗೆ ಬಂಡುಕೋರರು, ಟೆರರಿಸ್ಟ್, ಉಗ್ರವಾದಿಗಳು, ಭಯೋತ್ಪಾದಕರು ಎಂತವರ ಮೂಲಕ ನಾಲ್ಕು ನಾಲ್ಕು ಐದು ಅವರು ಉಗ್ರವಾದಿಗಳ ಮೊದಲೇ ಒಂದು ಪ್ರಾಣ ಹೋದ್ರೂ ಪರವಾಗಿಲ್ಲ, ನೂರು ಜನರ ಕೊಲ್ಲಬೇಕನ್ನೋರು ಬಂತು. ಅವರ ಕೈಯಲ್ಲಿ ಬಂದೂಕು. ನಮ್ಮ ಅಮಾಯಕತ್ವ ಪ್ರವಾಸಿಗರು, ಟ್ರೆಕ್ಕಿಂಗ್ ಹೋದವರು, ವೆಕೇಶನ್ಗೆ ಹೋದವರು, ಅವ್ರ ಕೈಯಲ್ಲಿ ಮೊಬೈಲ್ ಇರ್ತದೆ, ಮೊಬೈಲಿಂದ ಕೊಲ್ಲಕ್ಕಾಗ್ತದ? ಬಂದೂಕಿನ ಮೂಲಕ ಗುಂಡಿಟ್ಟು ಕೊಲ್ಲಲಾತು. ಇಲ್ಲಿಂದ ಎರಡು ಸಾವಿರದ ಫಸ್ಟ್ ಎರಡು ಸಾವಿರದ ಒಂದರಲ್ಲಿ ಡಿಸೆಂಬರ್ ಹದಿಮೂರು ಸಂಸತ್ ಭವನದ ಮೇಲೆ ದಾಳಿ ಮಾಡಿದ್ರಿ. ಐದು ಉಗ್ರರು ಬಂದು ಐದು ಉಗ್ರರು ಬಂದು ಸಂಸತ್ ಮೇಲೆ ದಾಳಿ ಮಾಡಿ ಆ ದಾಳಿಯಲ್ಲಿ ಆರು ಜನ ದೆಹಲಿ ಪೊಲೀಸ್ ರಿಸರ್ವ್ ಪೊಲೀಸ್ಗಳನ್ನ ಹತ್ಯೆ ಮಾಡ್ಲಾತು. ಇಬ್ಬರು ಸಂಸತ್ ಭದ್ರತಾ ಪಡೆ ಸತ್ರು, ಇಬ್ಬರು ಜನ. ಅಂಡ್ ಒಬ್ಬ ತೋಟಗಾರಿಕೆ ಸಂಸತ್ ಭವನದಲ್ಲಿನ ತೋಟಗಾರನು ಒಬ್ಬ ಸತ್ರಿ.
ಆದರೂ ಭಾರತ ಇರಲಿ ನೋಡ್ಕೊಳ್ಳೋಣ ಅಂತಂತು. ಇದಾದ ನಂತರ ಎರಡು ಸಾವಿರದ ಎಂಟು ನವೆಂಬರ್ ಇಪ್ಪತ್ತಾರು ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಕರಾಚಿ ಮೂಲಕ ಮುಂಬೈಗೆ ಬಂದು ಸುಮಾರು ನೂರ ಎಪ್ಪತ್ತೈದಕ್ಕಿಂತ ನೂರ ಎಪ್ಪತ್ತೈದಕ್ಕಿಂತ ಜನರನ್ನ ಗುಂಡಿಟ್ಟು ಕೊಂದ್ರು ನಿಮ್ಮ ಮಕ್ಕಳು. ಮುನ್ನೂರು ಜನ ಇಂಜೂರ್ಡ್ ಆದ್ರು, ಚಿಂತಾಜನಕವಾಯಿತು. ಅದಾದ ನಂತರ ಎರಡು ಸಾವಿರದ ಹದಿನಾರು ಉರಿ, ಸೆಪ್ಟೆಂಬರ್ ಹದಿನೆಂಟು ಉರಿ ಅಟ್ಯಾಕ್, ಉರಿ ಉಗ್ರರ ದಾಳಿ, ಸುಮಾರು ಹತ್ತೊಂಬತ್ತು ಜನ ಸೋಲ್ಜರನ್ನ ಕೊಲ್ಲಲಾತು. ಬೆಳ್ಳಂ ಬೆಳಗ್ಗೆ ಐದೂವರೆಗೆ ಉರಿ ಎಂಬ ಸ್ಥಳದಲ್ಲಿ ಬಂದು ಅನಿರೀಕ್ಷಿತವಾಗಿ ದಾಳಿ ಮಾಡಿದ್ರು. ಇವಕ್ಕೆಲ್ಲ ಕಾರಣ ಯಾರಂದ್ರ ತಸ್ಕರ್ ಎ ತೊಯ್ಬಾ, ತಸ್ಕರ್ ಎ ತೊಯ್ಬಾ ಅನ್ನುವಂತಹ ಆ ಉಗ್ರವಾದಿ ತಂಡ ಮತ್ತು ಮೊಹಮ್ಮದ್ ಇ ಜೈಸಿ ಎಂಬ ಉಗ್ರವಾದ ತಂಡವೇ ಕಾರಣ ರೀ. ಈ ತಸ್ಕರ್ ಎ ತೊಯ್ಬಾ ತಂಡದ ನಾಯಕ ಸೈಫುಲ್ಲಾ ಅಲಿ ಖಾನ್ ಅಲಿಯಾಸ್ ಖಾಲಿದ್ ಅಲಿಯಾಸ್ ಖಾಲಿದ್ ಇವನು ಬ್ರಿಟಿಷ್ ಸಾರಿ ಪಾಕಿಸ್ತಾನದ ಸೇನೆಗೆ ಒಂದು ಸ್ಫೂರ್ತಿದಾಯಕ ನಾಯಕ ಅಂತ್ರಿ, ಇನ್ಸ್ಪಿರೇಷನ್ ಅಂತ್ರಿ. ಆಗಾಗ ಪಾಕಿಸ್ತಾನದ ಸೇನೆಗೆ ಹೋಗಿ ಸೈನಿಕರಿಗೆ ಹುರಿದುಂಬಿಸ್ತಾನಂತ್ರಿ. ಈಗಲೂ ಅದನ್ರಿ ಮಗ. ಎಲ್ಲಿ ಸಿಗುತ್ತೋ ನೋಡಿ ಗುಂಡಿಟ್ಟು ಕೊಲ್ಲಬೇಕ್ರಿ ಆ ಮಗನ್ನ. ಗುಂಡಿಟ್ಟು ಕೊಲ್ಲೋದಕ್ಕೆ ಚಿತ್ರ ಹಿಂಸೆ ನೀಡ್ಕೊಡ್ಬೇಕ್ರಿ. ಇದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕು ಪುಲ್ವಾಮಾ ದಾಳಿ, ಸುಮಾರು ಅಮಾಯಕ ದೇಶವನ್ನ ಕಾಯುವ ನಿಟ್ಟಿನಲ್ಲಿ ದೇಶದ ರಕ್ಷಣೆಗಾಗಿ ನಿಂತಿರ್ತಕ್ಕಂಥ ಸೈನಿಕರ ಮೇಲೆ ದಾಳಿ ಮಾಡಿ ಸುಮಾರು ನಲವತ್ತು ಜನ ಸೈನಿಕರನ್ನ ಕೊಲ್ಲಲಾತು. ಭಾರತ ಸುಮ್ಮನೆ ಬಿಡ್ಲಿಲ್ರಿ, ಆ ಉಗ್ರವಾದಿಗಳನ್ನು ಹುಡುಕಿ ಹುಡುಕಿ ಕೊಲ್ಲಲಾತು. ಇದಾದ ನಂತರ ಮೊನ್ನೆ ಈಗೇನು ಸಾಮಾಜಿಕ ಜಾಲತಾಣದಲ್ಲಿ ಕಾಣ್ತಾ ಇದೆಯಲ್ಲ, ಪಹಲ್ಗಾಮ್ ದಾಳಿ, ಅದನ್ನು ಹೇಳಕ್ಕೂ ನನಗಾಗ್ತಾ ಇಲ್ಲ. ಪಹಲ್ಗಾಮ್ ದಾಳಿ ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ ಐದು ಮಂಗಳವಾರ ಕರ್ನಾಟಕದಿಂದ, ಇತರೆ ರಾಜ್ಯಗಳಿಂದ, ಹೊರ ದೇಶಗಳಿಂದ, ನೇಪಾಳಿ, ಅನೇಕ ರಾಷ್ಟ್ರಗಳಿಂದ ಪ್ರವಾಸಕ್ಕೆ ಹೋದವರು, ಟ್ರಕ್ಕಿಂಗ್ ಹೋದವರು, ವೆಕೇಶನ್ಗೆ ಹೋದವರು, ತಮ್ಮ ಸಂತಸದ ದಿನಗಳನ್ನ, ಸಂತೋಷವನ್ನ ಕಳಿಬೇಕಂತ ಹೋದವರು ಜೀವನ ಪರ್ಯಂತ ದುಃಖವನ್ನೇ ಅನುಭವಿಸಲು ಶಿಕ್ಷೆ. ಆ ಉಗ್ರವಾದಿಗಳು, ಐದು ಜನ ಉಗ್ರವಾದಿಗಳು ಅಮಾಯಕತ್ವ ಜನರ ಮೇಲೆ, ಏನು ಇಲ್ಲಾದವರ ಮೇಲೆ ನಿಮಗೆ ತಾಕತ್ತಿತ್ತು, ಧೈರ್ಯ ಇತ್ತು, ದಮ್ಮಿತ್ತು, ದಿಲ್ಲಿತ್ತು, ಭಾರತದ ಸೈನ್ಯದ ಮೇಲೆ ತೋರಿಸ್ರಿ, ಭಾರತದ ಸಾಮಾನ್ಯ ಮನುಷ್ಯರ ಮೇಲೆ ಅಲ್ಲ. ಛೀ! ನಾಚಿಕೆ ಬರಬೇಕು ಇಂಥ ಉಗ್ರರಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಆ ಪಾಕಿಸ್ತಾನ.